Puttakkanamakkaluserial. ಮಗಳ ಚಿಂತೆಯಲ್ಲಿರುವ ಪುಟ್ಟಕ್ಕಗೆ ಸಮಾಧಾನ ಮಾಡುವುದಾದರೂ ಹೇಗೂ? ಮುರಳಿ ತನ್ನ ಬಾಳ ಸಂಗಾತಿಯನ್ನು ಕಳೆದುಕೊಂಡು ದುಃಖದಲ್ಲಿ ಇದ್ದಾನೆ. ಆತನಿಗೆ ಸಹನಾ ಜೊತೆ ಇರಬೇಕಾದರೆ ಆಕೆಯ ಬೆಲೆ ತಿಳಿದಿರಲಿಲ್ಲ. ಆದರೆ ಇದೀಗ ಸಹನಾ ಬೇಕು ಎಂದು ಇದ್ದರೂ ಆಕೆ ಇಲ್ಲ. ಸಹನಾಗೆ ಮುರಳಿ ಎಂದರೆ ಬಹಳ ಇಷ್ಟ. ಆದರೂ ಇದೀಗ ಮುರಳಿಯನ್ನು ಒಬ್ಬೊಂಟಿಯಾಗಿ ಬಿಟ್ಟು ಹೋಗಿದ್ದಾಳೆ. ಸಹನಾಗೆ ಮುರಳಿ ಮೇಲೆ ತುಂಬಾನೇ ಬೇಸರವಿದೆ. ಆದರೆ ಯಾವುದನ್ನು ಯಾರ ಜೊತೆಗೂ ಹೇಳಿಕೊಳ್ಳೋದೂ ಇಲ್ಲ. ಅದರ ಜೊತೆ ಪ್ರೀತಿಯೂ ಇಲ್ಲ. ಮುರಳಿ ಸಹನಾ ಎದುರಲ್ಲಿ ಹೇಳಿದ್ದ, ನಾನು ವಿನುತಳನ್ನು ಮದುವೆಯಾಗಬೇಕು ಎಂದುಕೊಂಡಿದ್ದೇನೆ, ನನಗೆ ವಿಚ್ಛೇದನ ಬೇಕು ಎಂದು ಮುರಳಿ ಹೇಳಿದ್ದ. ಮುರಳಿಯ ಈ ವರ್ತನೆಯಿಂದ ಕೊಂಚ ಮಟ್ಟಿಗೆ ಸಹನಾ ಬೇಸರಪಟ್ಟುಕೊಂಡಿದ್ದಳು. ಆಕೆಗೆ ಚಿಕ್ಕ ವಯಸ್ಸಿನಿಂದಲೂ ನೋವನ್ನುಂಡು ಬೆಳೆದಿರುತ್ತಾರೆ. ತನ್ನ ತಂಗಿಯರಿಗಾಗಿ ತನ್ನ ಜೀವನವನ್ನೇ ಮುಡಿಪಾಗಿ ಇಟ್ಟಿದ್ದಾಳೆ. ಆದರೆ ಅತಿಯಾಗಿ ಕಾಳಜಿ ಮಾಡಿದ ಗಂಡನೇ ದೂರ ಮಾಡಿದರೆ ಆದರೂ ತನ್ನ ನೋವನ್ನು ಯಾರ ಬಳಿಯೂ ಹೇಳದೆ ಮನಸ್ಸಿನಲ್ಲೇ ಇಟ್ಟುಕೊಳ್ಳುತ್ತಾಳೆ. ಇನ್ನು ಮುರಳಿ ಸಹನಾ ಇಲ್ಲದ ಕುಡಿತದ ಚಟಕ್ಕೆ ಬಿದ್ದಿರುತ್ತಾನೆ. ಆತನಿಗೆ ಸಹನಾ ಏನು ಎಂಬುದು ಇದೀಗ ಅರ್ಥ ಆಗುತ್ತಿದೆ. ಮುರಳಿಯ ಸ್ಥಿತಿ ಕಂಡ ಸ್ನೇಹ ಹಾಗೂ ಕಂಟಿ ಆತನ ಬಳಿಗೆ ಬಂದು ಸಮಾಧಾನ ಮಾಡುತ್ತಾರೆ. ಮುರಳಿ ಬಳಿ ಬಂದು, ಕಂಟಿ ಮೇಷ್ಟ್ರೆ, ನೀವು ಇತ್ತೀಚಿನ ದಿನಗಳಲ್ಲಿ ಅತಿಯಾಗಿ ಮದ್ಯ ಸೇವನೆ ಮಾಡುತ್ತಿದ್ದೀರಿ, ಇದನ್ನು ಕೊಂಚ ಕಡಿಮೆ ಮಾಡಿ ಎಂದು ಹೇಳುತ್ತಾನೆ. ಸಹನಾ ಮಾತನ್ನು ನೆನೆದು ಮುರಳಿ ಕಣ್ಣೀರು. ಸಹನಾ ಹೋದ ಬಳಿಕ ನನ್ನ ಜೀವನ ನಶ್ವರವಾಗಿಯೇ ಬಿಟ್ಟಿದೆ. ಜೀವನದಲ್ಲಿ ನಾನು ಬಹಳ ನೊಂದಿದ್ದೇನೆ. ನನ್ನ ಹೆತ್ತವರೇ ನನಗೆ ಮೋಸ ಮಾಡಿದರು. ನನ್ನ ಹೆಂಡತಿಗೆ ಆಕೆಗೆ ಆಗುತ್ತಿದ್ದ ಕಷ್ಟ ಬಂದು ಹೇಳುತ್ತಿದ್ದರು. ಆದರೆ ನಾನು ಅದ್ಯಾವುದನ್ನು ಕಿವಿಗೆ ಹಾಕಿಕೊಳ್ಳದೆ ಸುಮ್ಮನಿರುತ್ತಿದ್ದೆ. ಕಂಟಿ, ಸ್ನೇಹ, ನೀವು ಕೂಡ ಪ್ರೀತಿ ಮಾಡಿ ಮದುವೆ ಆದವರು. ಹಾಗೆಯೇ ನಾನು ಸಹನಾ ಅವರನ್ನು ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡೆ. ಆದರೆ ಆಕೆಗೆ ನಾವು ಬರೀ ನೋವು ಮಾತ್ರ ಕೊಟ್ಟೆ. ನನ್ನದು ನಿಜವಾದ ಪ್ರೀತಿ ಅಲ್ಲ, ನಿಮ್ಮದು ನಿಜವಾದ ಪ್ರೀತಿ ಎಂದು ಕಣ್ಣೀರು ಇಡುತ್ತಾನೆ. ಮುರಳಿಗೆ ಸಮಾಧಾನ ಮಾಡಿದ ಕಂಟಿ, ದೇವಿಪುರದಲ್ಲಿ ಬಹಳ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದ ಸಹನಾ ಅವರನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ಬಂಧನದಲ್ಲಿ ಇಟ್ಟ ಹಾಗಾಯಿತು. ನಾನು ತಪ್ಪು ಮಾಡಿಬಿಟ್ಟೆ ಎಂದು ಬಹಳ ಜೋರಾಗಿ ಅಳುತ್ತಾರೆ. ಇದನ್ನೆಲ್ಲ ನೋಡಿದ ಕಂಟಿ ಸಮಾಧಾನ ಹೇಳುತ್ತಾನೆ. ಆದರೆ ಎಷ್ಟೇ ಸಮಾಧಾನ ಹೇಳಿದರೂ ಮುರಳಿಗೆ ಮಾತ್ರ ತನ್ನ ಸಹನಾ ನೆನಪು ಇನ್ನಷ್ಟು ಕಾಡುತ್ತಿದೆ. ಆಕೆಯ ಬರುವಿಕೆಗಾಗಿ ಹಂಬಲಿಸುತ್ತಿದ್ದಾನೆ. ಪುಟ್ಟಕ್ಕನ ಗೋಳು ಹೇಳತೀರದು. ಇನ್ನು ಪುಟ್ಟಕ್ಕ ಮಾತ್ರ ಸಹನಾ ಎಂದು ಕೂಗಿ ಕೂಗಿ ಸೋತು ಹೋಗಿದ್ದಾಳೆ. ನನ್ನ ಮಗಳು ಖಂಡಿತವಾಗಿ ಬಂದೇ ಬರುತ್ತಾಳೆ. ಆಕೆ ನನ್ನನ್ನು ಕರೆದುಕೊಂಡ ಹಾಗಾಯಿತು. ಆಕೆಯನ್ನು ನಾನು ಹುಡುಕುತ್ತೇನೆ ಎಂದು ಮಗಳನ್ನು ಹುಡುಕಿಕೊಂಡು ಹೋಗುತ್ತಾಳೆ. ಆದರೆ ಸಹನಾ ಎಲ್ಲಿಯೂ ಕಾಣುವುದಿಲ್ಲ. ಪುಟ್ಟಕ್ಕ ಹೋಗುವ ಹಾದಿಯಲ್ಲಿ ಬಂಗಾರಮ್ಮ ಸಿಗುತ್ತಾರೆ. ಬಂಗಾರಮ್ಮನವರು ಪುಟ್ಟಕ್ಕ ಸಹನಾ ಬೇಕು, ಆಕೆಗೆ ಏನೂ ಆಗಿಲ್ಲ ಎಂದು ಜೋರಾಗಿ ಚೀರತೊಡಗುತ್ತಾರೆ. ಇದನ್ನು ನೋಡಿದ ಬಂಗಾರಮ್ಮ ಜೋರಾಗಿಯೇ ಪುಟ್ಟಕ್ಕ ಎಂದು ಕರೆಯುತ್ತಾರೆ. ಆದರೆ ಪುಟ್ಟಕ್ಕ ಮಾತ್ರ ಅದ್ಯಾವುದು ಕೇಳುವ ಸ್ಥಿತಿಯಲ್ಲಿಯೇ ಇರಲಿಲ್ಲ. Puttakkanamakkaluserial. Sahana ಹುಡುಕಿ ಹೊರಟ ಪುಟ್ಟಕ್ಕ. ಪುಟ್ಟಕ್ಕನ ಮಾತಿಗೆ ಸುಮಾ ಶಾಕ್. ಸ್ನೇಹ ಪುಟ್ಟಕ್ಕನ ನೆನಪಲ್ಲೇ ಇದ್ದಾಳೆ. ಆಕೆಗೆ ಅವನೇ ಎಲ್ಲ. ಅವನನ್ನು ಬಿಟ್ಟು ಒಂದು ನಿಮಿಷ ಕೂಡ ಇರಲಾಳರು. ಬಂಗಾರಮ್ಮನಿಗೆ ಊಟ ಬಡಿಸುವಾಗಲೂ ಕೂಡ ಬಿಸಿ ಸಾರು ಅವರ ಕೈಗೆ ಬೀಳುತ್ತದೆ. ಆದರೆ ಅವರು ಅದನ್ನು ಅಷ್ಟಾಗಿ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಯಾಕೆಂದರೆ ಆಕೆಗೆ ತನ್ನ ಅವ್ವ ಏನು ಮಾತನಾಡುತ್ತಿದ್ದಾರೆ ಮಾಡುತ್ತಿದ್ದಾರೆ ಎನ್ನುವ ನೋವು ಇತ್ತು, ಯೋಚನೆ ಇತ್ತು. ಇನ್ನು ಎಲ್ಲರೂ ಸೇರಿ ಬಳಿ ಬಂಗಾರಮ್ಮ ಮಾತನಾಡುತ್ತಾಳೆ, ನೀನು ಊಟಕ್ಕೆ ಕುಳಿತುಕೋ ಸ್ನೇಹ ಎಂದು ಹೇಳಿ ಊಟ ಬಡಿಸಿ ಕುಳಿತುಕೊಂಡು ಇರುತ್ತಾಳೆ. ಆದರೆ ಸ್ನೇಹ ಊಟ ಮಾಡದೇ ಇರುವುದನ್ನು ಗಮನಿಸಿದ ಬಂಗಾರಮ್ಮ, ಸ್ನೇಹ, ನೀನು ನಿನ್ನ ತಾಯಿ ಮನೆಗೆ ಹೋಗಬಹುದು ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಸ್ನೇಹಗೆ ಏನು ಮಾಡಬೇಕು ಎಂದು ತಿಳಿದೇ ಕಂಗಾಲು ಆಗುತ್ತಾಳೆ. ಇತ್ತ ರಾಧಾಗೆ ಮಾತ್ರ ಬಹಳ ಖುಷಿಯಾಗುತ್ತದೆ. ಇನ್ನು ಬಂಗಾರಮ್ಮ ಸ್ನೇಹಳನ್ನು ಆಕೆಯ ಮನೆಗೆ ಕಳುಹಿಸುವ ಉದ್ದೇಶ ಒಳ್ಳೆಯದೇ ಇದೆ.
ಸ್ನೇಹ, ನೀನು ಅಮ್ಮನ ಒಟ್ಟಿಗೆ ಇರು, ನೀನು ಹಿರಿಮಗಳ ಸ್ಥಾನ ತೆಗೆದುಕೊಳ್ಳಬೇಕು ಎನ್ನುತ್ತಾಳೆ. ನಾನು ಅಲ್ಲಿಗೆ ಹೋದರೆ ಅಮ್ಮನಿಗೆ ಮತ್ತಷ್ಟು ನೋವು ಆಗುತ್ತದೆ, ಅದಕ್ಕೆ ನಾವು ಹೋಗುವುದಿಲ್ಲ ಎಂದು ಸ್ನೇಹ ಹೇಳಿ ಅಳುತ್ತಾಳೆ. ಆಗ ಬಂಗಾರಮ್ಮ ಸ್ನೇಹಗೆ ಸಮಾಧಾನ ಮಾಡುತ್ತಾರೆ. ಅವ್ವನನ್ನು ನೋಡಿಕೊಳ್ಳಬೇಕು, ಆಕೆಯನ್ನು ಇಂಥ ಸಮಯದಲ್ಲಿ ಒಬ್ಬಂಟಿಯಾಗಿ ಬಿಡಬಾರದು, ಆಕೆಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುತ್ತಾಳೆ. ಇದನ್ನು ಕೇಳಿದ ಸ್ನೇಹ ಆಯಿತು ಎಂದು ಒಪ್ಪಿಕೊಂಡು ಬಿಡುತ್ತಾಳೆ. ಸ್ನೇಹಳನ್ನು ಮನೆಗೆ ಬಿಡಲು ತಾಕೀತು. ಹಾಗೆಯೇ ಬಂಗಾರಮ್ಮ ಸ್ನೇಹಳನ್ನು ಆಕೆಯ ಮನೆಗೆ ಬಿಡಲು ಮಗನಿಗೆ ತಾಕೀತು ಮಾಡುತ್ತಾಳೆ. ಅತ್ತೆ ಇದೀಗ ಸ್ನೇಹ ಕಡೆ ವಾಲುತ್ತಿದ್ದಾಳೆ ಎಂದು ಅಂದು ರಾಧಾ ಅಂದುಕೊಳ್ಳುತ್ತಾಳೆ. ಇತ್ತ ಸಹನ ಮಾತ್ರ ದೇವಾಲಯದಲ್ಲಿ ಕಾಲ ಕಳೆಯುತ್ತಿದ್ದಾಳೆ. ಆಕೆಗೆ ಇದೀಗ ದೇವರೇ ಒಂದು ದಾರಿ ತೋರಿಸಿದ್ದಾನೆ. 150 ಜನರಿಗೆ ಪ್ರಸಾದ ನೀಡುವ ಅವಕಾಶ ಆಕೆಗೆ ಸಿಕ್ಕಿದೆ. ಆಕೆ ಬಹಳ ಕಾನ್ಫಿಡೆನ್ಸ್ ಇಂದ ಆಯಿತು ಎಂದು ಒಪ್ಪಿಗೆ ಕೂಡ ನೀಡಿದ್ದಾಳೆ. ಹಾಗೆ ಅಡುಗೆ ಕೂಡ ಮಾಡುತ್ತಿದ್ದಾಳೆ. ಗೋಪಾಲನನ್ನು ದೂರಿದ ಪುಟ್ಟಕ್ಕ. ಪುಟ್ಟಕ್ಕಗೆ ಗೋಪಾಲ ಅದೆಷ್ಟೇ ಸಮಾಧಾನ ಮಾಡಿದರು ಇದಕ್ಕೆಲ್ಲ ನೀನೇ ಕಾರಣ, ನೀನು ಈ ಮನೆಗೆ ಬಂದ ಗಳಿಗೆ ಸರಿ ಇಲ್ಲ, ಯಾಕೆಂದರೆ ನೀನು ಬಂದ ಬಳಿಕ ನನ್ನ ಮನೆಯಲ್ಲಿ ಇಷ್ಟೆಲ್ಲ ರಾಧಾಂತ ಆಗುತ್ತಿದೆ ಎಂದು ಗೋಪಾಲನನ್ನು ಶಪಿಸುತ್ತಾಳೆ. ಇದನ್ನು ಕೇಳಿದ ಗೋಪಾಲನಿಗೆ ಬಹಳ ನೋವಾಗುತ್ತದೆ. ಅಮ್ಮನ ಸ್ಥಿತಿ ಕಂಡು ಮರುಗಿದ ಸುಮಾ ಸಹನ ನೆನಪಾಗಿ ಪುಟ್ಟಕ್ಕ ಆಕೆಯನ್ನು ಹುಡುಕಲು ಹೊರಡುತ್ತಾಳೆ. ಆಕೆಯನ್ನು ತಡೆಯಲು ಬಂದ ಗೋಪಾಲ ಹಾಗೂ ಸುಮಾಳನ್ನು ನೋಡಿ ಪುಟ್ಟಕ್ಕ ಖಡಕ್ಕಾಗಿ ಹೇಳುತ್ತಾಳೆ, ನೀನು ನನ್ನ ಜೊತೆ ಬಂದರೆ ಮತ್ತೆ ಯಾವತ್ತೂ ನಾನು ಈ ಮನೆಗೆ ಬರುವುದಿಲ್ಲ ಎಂದು ಹೇಳುತ್ತಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos. Thanks for watching video.